ಸಾಹಿತ್ಯ ಪರಿಷತ್ ವತಿಯಿಂದ
ಮೊದಲಿಗೆ ಕನ್ನಡ ರಾಜ್ಯೋತ್ಸವ ಎಲ್ಲರಿಗೂ ಶುಭಾಶಯಗಳು. ಕನ್ನಡ ಸಾಹಿತ್ಯ ಪರಿಷತ್ತು ವಿಧಾನಸಭಾ ಯಲಹಂಕ ವಿಧಾನಸಭಾ ಕ್ಷೇತ್ರದವರಿಗೆ ಮತ್ತು ಇಡೀ ಕನ್ನಡ ರಾಜ್ಯ ಮತ್ತು ದೇಶ ಮತ್ತು ಇಡೀ ವರ್ ಪ್ರಪಂಚದಲ್ಲಿರುವ ಎಲ್ಲ ಕನ್ನಡಿಗರು ರಾಜ್ಯೋತ್ಸವ ಶುಭಾಶಯಗಳು ನವೆಂಬರ್ ಮೊದಲು ತಿಳಿಸ್ತಾ ಇದ್ದೀನಿ ಎಲ್ಲರಿಗೂ. ನನ್ನಂಥವರು ಕನ್ನಡಕ್ಕೆ ಅನೇಕರ ಇದ್ದಾರೆ, ನನಗಿರೋದು ಒಂದೇ ಕನ್ನಡ ಎಂಬ ಪದ ನಾನು ಇದು ಮಾಡಿಸ್ತಾ ಇದ್ದೀನಿ. ಹಾಗಾಗಿ ನಾನು ಹೆಚ್ಚಿಗೆ ಮಾತಾಡೋದಕ್ಕೂ ಆಗೋದಿಲ್ಲ, ಯಾಕಂದರೆ ಕಾರ್ಯಕ್ರಮ ಇರೋದ್ರಿಂದ ನಾನು ಸ್ವಲ್ಪ ತಡವಾಗಿ ಎಲ್ಲರೂ ಕಾಯ್ತಾ ಇದ್ದಾರೆ, ನನಗೋಸ್ಕರನೇ ಕಾಯ್ತಾ ಇದ್ದಾರೆ. ನಾನು ಏನು ಹೇಳಬೇಕಂದ್ರೂ ಮುಂದಿನ ದಿನದಲ್ಲಿ ನಿಮಗೆ ಎಲ್ಲ ವಿವರ ತಿಳಿಸ್ತೀನಿ ಸಂಪೂರ್ಣವಾಗಿ. ನನ್ನ ಆಯ್ಕೆ ಸ್ವಲ್ಪ ಇದೆ, ಕನ್ನಡ ಭವನ ಮಾಡಬೇಕಂತ ಒಂದು ಉದ್ದೇಶವಾಗಿದೆ ಯಲಹಂಕದಲ್ಲಿ. ಅದು ಪ್ರಥಮ ಬಾರಿಗೆ ನಾನು ಮಾಡಬೇಕಂತ ನಾನು ಸಂಕಲ್ಪ ಹೊತ್ಕೊಂಡ್ಬಂದಿದ್ದೀನಿ. ಅದು ಮಾಡಿ ಒಂದು ಮುಂಬರುವ ಕನ್ನಡ ಜನಗಳಿಗೆ ಭವನ ಉದ್ಘಾಟನೆ ಮಾಡಬೇಕಂತ ಒಂದು ಇಚ್ಛೆ ಇದೆ.
ಅಲ್ಲ, ಪ್ರಮುಖವಾಗಿ ಏನೇನು ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದಾರೆ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಈ ವರ್ಷದಲ್ಲಿ ಪ್ರಮುಖವಾಗಿ?
ಈ ವರ್ಷದಲ್ಲಿ ಈ ನವೆಂಬರ್ಗೆ ಮುಗೀತಾ ಇದೆ, ಮುಂದಿನ ವರ್ಷದಲ್ಲಿ ಜೊತೆ
ಹ್ಞೂ ಅಲ್ಲ, ವರ್ಷ ಪೂರ್ತಿ ಹಮ್ಮಿಕೊಂಡಿರ್ತೀರಲ್ಲ, ಏನೋ ಕಾರ್ಯಚಟುವಟಿಕೆಗಳೇನೋ ಉದ್ಘಾಟನೆ ಮಾಡಿದ್ದೀರಲ್ಲ, ಏನೇನು ಕಾರ್ಯಕ್ರಮ?
ಉದ್ಘಾಟನೆ ಮಾಡಿದ್ದೀವಿ. ಈಗ ಮತ್ತೆ ರೆಡಿ ಮಾಡ್ಕೊತೀವಿ ಎಲ್ಲನೂ. ಇನ್ನು ನಮಗೆ ರಾಜ್ಯಾಧ್ಯಕ್ಷರು ಸೂಚನೆ ಕೊಡ್ತಾ ಕೊಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಏನು ಪ್ಲ್ಯಾನ್ಸ್ ಎಲ್ಲ ಏನಾರು ಹಾಕ್ಕೊಂಡಿದ್ದೀರ? ಹಾಂ,
ರಾಜ್ಯಾಧ್ಯಕ್ಷರು ಏನು ಆದೇಶ ಕೊಡ್ತಾರೆ ಅದ್ರ ಮುಖಾಂತರ ನಾವು ನಡೆಸ್ಕೊಂಡು ಹೋಗ್ತೀವಿ.
ಇಲ್ಲ, ನಮ್ಮ ನೆಕ್ಸ್ಟು ಕನ್ನಡ ಧ್ಯೇಯ ಏನು ಅಂತ ಹೇಳಿದ್ರೆ, ಈ ಯಲಹಂಕ ವಿಧಾನಸಭಾ ಕ್ಷೇತ್ರದಲ್ಲಿ ಯುವಕ.
ತಮ್ಮ ಹೆಸರು? ತಮ್ಮ ಹೆಸರು? ಅದೇ ಹೇಳ್ತಾ ಇರೋದು ನಾನು, ಅದಕ್ಕೆ ಕೇಳ್ತಾ ಇದ್ದೀನಿ ಅವ್ರಿಗೆ.